ೇಳಿಲ್ವಾ ಅಂದೆ ಕೊಟ್ಬಿಟ್ರೆ ಬರ್ರೆ ನಾನು ಯಾರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ ಹೇಳು ಮೈತ್ ಆಯ್ತು ಚಿಕ್ಕಬೇಳ್ಪಂಗೆ ಮಾಡು ಹೋಗ್ ಇಪ್ಪತ್ತು ಕೊಡು ಹೋಗಿ ಚಿಕ್ಕಬೇಲ್ಪಂಗ್ ಮಾಡ್ಬೇಕಂದ್ರೆ ಮತ್ತೆ ತಿರುಗ ಹುಡ್ಕೊಂಬತ್ತಿ ಮತ್ತೆ ತಿನ್ನ ಮತ್ತೆ ಅವಸ್ ಹೇಳ್ತೀನಿ ಅರವತ್ತು ಎಪ್ಪತ್ತು ಕೊಡೋದು ಕೊಡ್ತೀಯಾ ನೀವ್ ಹೇಳ್ತಮ್ಮ ಒಂದ್ ಅರವತ್ ಸಾವಿರ ಮಾಡ್ಬೇಕಾದ್ರೆ ಇಪ್ಪತ್ತು ಸಾವಿರ ಕೊಟ್ಬಿಡು ಇನ್ನ ಅವೇಡ್ ಮಾಡ್ಬೇಕಾದ್ರೆ ಮತ್ತೆ ನಮ್ಮ ಅದೇ ಪುಟ್ಸಿ ನೀನ್ ಮಾಡ್ಸ್ಕೊಂಡಿಲ್ಲ ಕಣಮ್ಮ ನೀನು ಕೆಲ ಬರ್ಕೊಟ್ಟರ್ ಕಣಮ್ಮ ಅವರು ಅಂದೆಲ್ಲ ಅದು ಎಸಿ ಆರ್ಡ್ರು ನನ್ನ ಅಲ್ಲಿ ಎ ಸಿ ಹತ್ರ ಮಾಡಿಸಬೇಕು ಫಸ್ಟ್ ಆಡ್ರ್ ನೆಕ್ಸ್ಟ್ ಆಮೇಲೆ ಇನ್ನ ಮಗಳದು ಇನ್ನೆಲ್ಲಾ ಹನುಮಂತಣ್ಣಂಗೆ ಹೇಳಿದೀನಿ ಏನ್ ತೀರ್ಥಿದ್ರೆ ನಂಗೆ ಯಾವಾಗ ಹೇಳಿ ಪಾಪ ಜನ್ಮಾಂತಣ್ಣ ನೀನೆ ಹೇಳಿಲ್ವೇನಮ್ಮ ನೀವೇನ್ ಹೇಳಿದ್ರೆ ಹನುಮಂತಣ್ಣ ಏನ್ ಹೇಳಿದೀವಿ ಏನಪ್ಪ ಎತ್ತಪ್ಪ ಏನ್ ಮಾಡ್ತಿ ಎತ್ ಮಾಡ್ತಿ ಅಂತ ಅಟ್ಟೇನೆ ಇನ್ಯಾವ್ ಕೊಟ್ಟಿದೀವಿ ಅವ್ರಿಗೆ ಯಾವ ಇವತ್ತು ಕೊಟ್ಟಿಲ್ವೇ ನಿನ್ ಬಿಟ್ ನಿನ್ ಬಿಟ್ಬಿಟ್ಟು ಏನ್ ಕೊಟ್ಟಿದೀವಿ ಹೇಳಿ ನೀನೇನೆ ತೂ ನೀನೆ ಅಂದಲ್ಲಮ್ಮ ಅವ್ರ ಹತ್ರನೇ ಮಾಡಿಸ್ತೀವಿ ಅಂತ ನೀನ್ ಸುಂದ್ರ ಮೇಡಮ್ ಅದೇ ಯಾವತ್ತ ಮಾಡ್ಸಂಗಿದ್ರೆ ನನ್ ಜೊತೆ ನಿನ್ ಜಿಗಬಾಲೆ ಹಾಕಿಟ್ಕೊಂಬಕಾಯ್ತು ಆ ಹೇಳು ಒಂದ್ ಇಪ್ಪತ್ ಸಾವಿರ ತಗೊಂಡು ಒಂದ್ ಮೇಲೆ ಹೆಸರಿಗೆ ಏನು ಇದು ಸರಿ ಕಾಪಾಡ್ ನಮ್ಮ ಯಾವ್ದಾರ ಮಾರ್ಕ್ಸ್ ಬೇಕಾದ್ರೆ ಮೂರರಿಂದ ಏನೋ ಇಷ್ಟು ಇಷ್ಟು ತಗೊಂಡು ಏನೋ ಒಂದ್ ಮಾಡ್ಕೊಟ್ಬಿಡ್ ನನಗೆ ಹೇಳೋ ಕೊಡ್ತೀಯಾ ಇಲ್ಲ ನಾನು ರಿಪೋರ್ಟ್ ಹಾಕ್ತೇನೆ ಆರೇ ಎಲ್ಲ ಬೆಳಗ್ಗೆ ಫೋನ್ ಮಾಡಿತ್ತೀಯ ನಮ್ ಎಷ್ಟ್ ದಿನ ಆಯ್ತು ಅಪ್ಪ ಇಲ್ಲಿ ಕಂಡ್ ಕೂತಿ ಕಳಿಸ್ತೀನಿ ಇಸಿ ಇಲ್ಲ ಅಂತಂದ್ರೆ ಇಸಿ ಇಲ್ಲ ಅಂತಾನೆ ಬರ್ರಿ ಅಂತಂದ್ರು ಬರೇ ದೊಡ್ಡದಲ್ಲ ಆಮೇಲೆ ನೋಡು ಒದ್ದಾಡೋದು ಹ್ಮ್ ಯಾವಾಗಿದ್ ನೀನ್ ಮಾಡೋದೇನೆ ಅಲ್ವಾ ಹೇಳು ನಾವೊಂದ್ಸರಿ ನೀನ್ ಇಸ್ಕೊಂಡು ಅದೇ ಹೇಳ್ಬೇಕು ಇಲ್ಲ ಅಂಬು ಹಂಗಾದ್ರೆ ನಾನು ಬರ್ಕೊಡ್ಸಿ ಸುಮ್ನೆ ಯಾಕೆ ನಿನ್ನತ್ರ ಮಾಡಾಡೋದು ವೇಸ್ಟ್ ಕಡ್ಮಿ ಯಾಕೆ ಮಾಡಿದ್ವಿ ಇಲ್ಲಮ್ಮ ಜಮೀನ್ಗಳು ಅದೇ ಮಾರ್ಕೊಂಡ್ ನಿನ್ ಕೆಂದಿದ್ದೀವ್ ಆಗ್ಲೇ ಮಾರು ತಾಯಿ ಚೆಕೆ ತಂದಿದ್ದೀನಿ ನೀನ್ ಹೇಳು ಮಾರು ಬಿಟ್ಟು ಅಂದ್ರೆ ಹೆಂಗ್ ಇದ್ದೀನಿ ನೀನು ಅಂತ ನಿಂತಿರೋ ಗೊತ್ತಿಲ್ಲ ಏನು ಉಪಕಾರ ಮಾಡಬರ್ದ ನೀನು ಅಂತ ಸ್ವಲ್ಪ ಉಪಕಾರ ಮಾಡ್ಲಿ ಹೇಳು ಹ ರಕಂಡ ಯಾವ ಇರೋ ನೀನು ಅವ್ವ ಕೊಟ್ಟವಲ್ಲ ಅಲ್ಲಿ ಗೊತ್ತು ಅಲ್ಲ ನಾನು ಏನು ನೀನು ಕೊಟ್ಟ ಅಡಗಿದ್ನಲ್ಲ ಮೇಡಂ ಅವರೇ ಏ ಎಲ್ಲ ವಾಪಸ್ ಕೊಟ್ನಲ್ಲಮ್ಮ ಇದಕ್ಕೆ ಪೌತಿಕತೆ ಅಮ್ಮಂತ ನಾಕ್ಷಿ ನಾನು ಮಾತಾಡ್ತೀನಿ ಅಂದ್ರು ಅಲ್ಲೇನು ನಡೆಯಲಿಲ್ಲ ಅಧ್ಯಕ್ಷೋಬೆ ಏನು ನಡೆಯಲಿಲ್ಲ ಸುಮ್ಮನೆ ಓಹೋ

ದುಡ್ಡು ದುಡ್ಡು ಅರವತ್ ಸಾವಿರ ತಾನೇ ಮಾಡ್ಕೊಟ್ಬಿಡ್ಬೇಕು ಅಲ್ಲಿ ಆಗಲ್ಲ ಅಂದವ್ರೆ ರಾಧಾಮಂಗೆ ನಾನೇ ಮಾಡೋಣ ಅಂತನು ಇದು ಕಡಿಮೆ ಆಯ್ಕೆ ಮೇಡಮ್ ಅದೇ ಸುಮ್ನ ವಾದೇ ಮಾಡಬೇಡ ರಾಧಮ್ಮ ನನ್ ಕೆಲ್ಸ ಐತೆ ನಾನು ಎಲೆಕ್ಷನ್ ಕೆಲ್ಸ ಕೂತಿದೀನಿ ಹೋಗಿರೋದಕ್ಕೆ ಬಂದ್ಬಿಟ್ಟು ಯಾರೋ ಒಂದು ರಿಪೋರ್ಟ್ ಕೇಳೋದು ಅರ್ಜೆಂಟ್ ಹಾಕ್ ಹಾಕೊಡ್ಬೇಕು ಸಾಹೇಬ್ರಿಗೆ ಇಷ್ಟು ಹೊತ್ತು ತಾನೇ ಮೇಡಮ್ ಅದೇ ನೋಡಮ್ಮ ನೀನ್ ನನಗಲ್ಲ ಕೊಡ್ತಾ ಇರೋದು ನಾವೂ ಎಲ್ಲ ಕೊಟ್ಬಿಟ್ಟು ಮಾಡಿಸಬೇಕು ತರ್ಶಿದಾರ್ ಹಂಗ್ ಮಾಡಲ್ಲ ಸುಮ್ನೆ ಯಾಕೆ ಒದ್ದಾಡ್ತೀಯಾ ಮಾಡ್ಸಂಗಿದ್ರೆ ಇಂಟ್ರೆಸ್ಟ್ ಇದ್ರೆ ಹೋಗಿ ಮಾಡ್ಸು ನಂದ್ ಇಪ್ಪತ್ ಕೊಟ್ಬಿಡು ನಂದ್ ಇಪ್ಪತ್ ಕೊಟ್ಬಿಡು ರಿಪೋರ್ಟ್ ಆಗಿ ಕೊಡ್ತೀನಿ ಆಯ್ತಾ ಹೋಗಿ ಅಲ್ಲಿ ಮಾಡಿಸ್ಕೊತ ತರ್ಸಿದಾರ್ ಹತ್ರ ಸುಮ್ನೆ ಯಾಕೆ ನಾನು ನಿನ್ನ ದುಡ್ಡೆಲ್ಲ ಕೊಡೋ ನನಗೆ ಅನ್ಕೊಂಬಿಟ್ಟಿದೀಯಾ ನಾನು ಅಲ್ಲಿ ಮೇಲ್ ಕೊಟ್ಬಿಟ್ ಮಾಡಿಸ್ಬೇಕು ಕೊಡ್ತೀಯ ರಾಧಮ್ಮ ನೀನು ನನ್ನ ಮೇಲೆ ಆರೇ ಇದ್ದಾರೆ ಆರೈ ಮೇಲೆ ಕೇಸೋರ್ಕೋರ್ ಕೇಸರ್ಕೋರಿಂದ ಶಿರಸುದ್ ತುಂಬಾ ಪಾಕಿದ್ರ ಇದ್ದಾರೆ ಇಷ್ಟ ಜನ ಕೊಟ್ಬಿಟ್ಟು ಮಾಡಿಸ್ಬೇಕು ನಾನು ಹಂಗು ಕೇಳಿರೋದೇ ಕಮ್ಮಿ ಹೋಗ್ಲಿ ಪಾಪ ಏನೋ ಬಡವರು ಹೋಗಿ ಎಲ್ಲ ಸಾಲ ಸಿಗ್ಲಿಲ್ಲ ನೀನ್ ಆಸ್ತಿ ಮಾರಿಯೋ ಬಿಟ್ಟೇ ನನ್ಗದ ಬೇಡಮ್ಮ ಅದ್ ನನ್ಗೆ ಗೊತ್ತಿಲ್ಲ ನೀನ್ ಮೂರಾರ ಮಾಡ್ಸ್ಕೋ ಒಂದಾರ ಮಾಡಿಸ್ಕೋ ಎರಡಾರ ಮಾಡಿಸ್ಕೋ फैला हाक् नमदा